ನಮಸ್ತೆ ವೀಕ್ಷಕರೇ, ನಾನು ಚಾರ್ವಾಕ ರಾಘವೇಂದ್ರ, ಚಾರ್ವಾಕ ಸುದ್ದಿವಾಹಿನಿಗೆ ತಮಗೆ ಸ್ವಾಗತ. ಚುನಾವಣೆಯ ಮುಗಿದಿದೆ. ಚುನಾವಣೆಯ ನೀತಿ ಸಂಹಿತೆ ಕಾರಣಕ್ಕಾಗಿ ಕಳೆದ 50 ದಿನಗಳಿಂದ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಜನರಿಗೆ ಆಗಬೇಕಾದ ಕೆಲಸಗಳು ಆಗದೆ ಒದ್ದಾಡಿದ್ದಾರೆ. ಈಗ ಚುನಾವಣೆ ನೀತಿ ಸಂಹಿತೆ ಹಿಂದಕ್ಕೆ ಪಡೆಯಲಾಗಿದೆ. ಹಾಗಾಗಿ ಸಾಗರ ಕ್ಷೇತ್ರದ ಶಾಸಕರ ಗಮನಕ್ಕೆ ಕೆಲವು ವಿಚಾರಗಳನ್ನು ತರಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದರೆ ಈಗಾಗಲೇ ಜನ, ಗ್ರಾಮಾಂತರ ಪ್ರದೇಶ ಜನ, ಪಟ್ಟಣದ ಜನ ವಿವಿಧ ಇಲಾಖೆಗಳಿಗೆ ಓಡಾಡ್ತಿದ್ದಾರೆ. ಮಳೆಗಾಲ ಶುರುವಾಗಿದೆ. ಈ ಕಾರಣಕ್ಕಾಗಿ ಕೃಷಿ ಇಲಾಖೆಗೆ ರೈತರು, ತಾಲೂಕು ಕಚೇರಿಗೆ ರೈತರು, ಹಾಗೆ ನಗರಸಭೆಗೆ ಪಟ್ಟಣದ ನಾಗರಿಕರು ಬೇರೆ ಬೇರೆ ಇಲಾಖೆಗಳಿಗೆ ಇವತ್ತು ತಮ್ಮ ಕೆಲಸಗಳಿಗಾಗಿ ಸರ್ಕಾರದ ಯೋಜನೆಗಳನ್ನು ಪಡೆಯಲಿಕ್ಕಾಗಿ ಇವತ್ತು ತಿರುಗಾಡ್ತಾ ಇದ್ದಾರೆ. ಆದರೆ ಸಕಾಲದಲ್ಲಿ ಅಲ್ಲಿನ ಸಿಬ್ಬಂದಿಗಳು ಅವರಿಗೆ ದೊರಕುತ್ತಿಲ್ಲ, ಸಿಗುತ್ತಿಲ್ಲ. ಅವರು ಕೊಟ್ಟಂಥ ಅರ್ಜಿಗಳು ವಿಲೆಯಾಗ್ತಾ ಇಲ್ಲ ಅಂತ ತುಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಕಾರಣ ಈಗಾಗಲೇ ನಿಮಗೆ ತಿಳಿದಿರಬಹುದು, ಪ್ರತಿ ಇಲಾಖೆಯ ಮುಖ್ಯಸ್ಥರು ತಮ್ಮ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳನ್ನು ಕರೆದು ವಿಶೇಷ ಸಭೆ ಮಾಡಿ ಆಡಳಿತಕ್ಕೆ ಚುರುಕು ನೀಡುವ ಅಗತ್ಯ ಇದೆ. ಅಂತಹ ಕೆಲಸ ಸದ್ಯಕ್ಕೆ ಸಾಗರದ ನಗರಸಭೆಯಲ್ಲಿ ಒಂದು ಮಟ್ಟಿಗೆ ಆಗಿರಬಹುದೇನೋ, ಆದರೆ ಇತರ ಇಲಾಖೆಯಲ್ಲೂ ಆಗಬೇಕಾಗಿದೆ. ಆದರೆ ಚಾರ್ವಾಕ ಗಮನಿಸಿದ ಹಾಗೆ ಎಲ್ಲ ಇಲಾಖೆಗಳಲ್ಲೂ ಬ್ರೋಕರ್ಗಳ ಹಾವಳಿ ಜಾಸ್ತಿ ಆಗಿದೆ. ನಾಗರಿಕರು, ಮತದಾರರು ಬ್ರೋಕರ್ಗಳಿಗೆ ಹಣ ನೀಡಿ ಹೋದರೆ ಅವರ ಕೆಲಸ ಬೇಗ ಆಗುತ್ತೆ ಅನ್ನೋದು ಈಗಾಗಲೇ ಜನರ ಮನಸ್ಸಿನಲ್ಲಿ ಅಚ್ಚೊತ್ತಿದೆ. ಅದು ನಿಜ ಕೂಡ. ಯಾಕಂದರೆ ಸಾಮಾನ್ಯ ಮನುಷ್ಯ ಒಂದು ಅರ್ಜಿ ನೀಡಿದರೆ ಆ ಅರ್ಜಿ ಟಪಾಲಿನಿಂದ ಯಾವ ವಿಭಾಗಕ್ಕೆ ಹೋಗಬೇಕು ಆ ವಿಭಾಗಕ್ಕೆ ಹೋಗಲಿಕ್ಕೆ ಕನಿಷ್ಠ ಅಂದ್ರೂ 8ರಿಂದ 10 ದಿನ ಸಮಯ ತಗೋತಾ ಇದೆ. ಇದು ಸರಿಯಲ್ಲ. ಇನ್ನು ಮೊನ್ನೆ ಅಷ್ಟೇ ಸಾಗರ ತಾಲೂಕು ಕಚೇರಿಯಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ರವಿ ಗುಗ್ವಿಯವರು ತಮ್ಮದೇ ಸ್ವಂತ ಆದಂಥ ಒಂದು ಕಡತವನ್ನು ಕಳೆದ 35 ದಿನಗಳಿಂದ ಸಂಬಂಧಪಟ್ಟ ವಿಭಾಗಕ್ಕೆ ಹೋಗದೇ ಇದ್ದಕ್ಕಾಗಿ ಅವರು ಬಹಳ ಸಿಟ್ಟಿನಿಂದ ಗ್ರೇಡ್ 2 ತಹಶೀಲ್ದಾರ್ ಚಂದ್ರಶೇಖರ್ ಎದುರುಗಡೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಸೊ ಈ ರೀತಿ ಎಲ್ಲ ಇಲಾಖೆಗಳಲ್ಲೂ ಆಗುತ್ತಿದೆ ಎನ್ನುವುದು ನಮಗೆ ಬಂದ ಮಾಹಿತಿ. ಇದರ ನಡುವೆ ನಿಮಗೆ ಬಹುಮುಖ್ಯವಾಗಿ ಒಂದು ಮಾಹಿತಿ ನೀಡಬೇಕಾಗಿದೆ.
ನಗರಸಭೆ ಮತ್ತು ತಾಲೂಕು ಕಚೇರಿಗಳಲ್ಲಿ ಮತ್ತು ಸರ್ವೆ ಇಲಾಖೆಗಳಲ್ಲಿ ಸಾಗರದ ಒಂದು ಪುಟ್ಟ ಸಣ್ಣದಾದಂಥ ರಿಯಲ್ ಎಸ್ಟೇಟ್ ಮಾಫಿಯಾ ಬಹಳ ಚುರುಕುಗೊಂಡಿದೆ. ಪಟ್ಟಣಕ್ಕೆ ಸಮೀಪವಿರುವ ಜಾಗಗಳನ್ನು ಅಕ್ರಮವಾಗಿ ಲೇಔಟ್ ಮಾಡುವಂಥ ಪ್ರಯತ್ನ ಸಾಗಿದೆ. ಈ ಹಿನ್ನೆಲೆಯಲ್ಲಿ ಆಯಾ ಇಲಾಖೆಯ ಕೆಲವು ಅಧಿಕಾರಿಗಳ ಮೇಲೆ ಒತ್ತಡ ಕೂಡ ಹೇರಿದ್ದನ್ನು ಕಾಣಬಹುದು. ಅದರ ಭಾಗವಾಗಿಯೇ ಮೊನ್ನೆ ತಾಲೂಕು ಕಚೇರಿಯಲ್ಲಿ ಡಿ ಗ್ರೂಪ್ ನೌಕರರೊಬ್ಬರನ್ನ ಲೋಕಾಯುಕ್ತ ಹಣ ಪಡೆದರು ಎಂಬ ಕಾರಣಕ್ಕಾಗಿ ಬಂಧಿಸಿದ್ದಾರೆ. ಸೊ ಇವೆಲ್ಲ ಗಮನಿಸಿದಾಗ ಸಾಗರ ಕ್ಷೇತ್ರದಲ್ಲಿ ಆಡಳಿತಕ್ಕೆ ಚುರುಕು ಮುಟ್ಟಿಸುವ ಕೆಲಸ ತಮ್ಮಿಂದ ಆಗಬೇಕಾಗಿದೆ ಎಂದು ಚಾರ್ವಾಕ ಭಾವಿಸುತ್ತದೆ. ಯಾಕೆಂದರೆ ಚುನಾವಣೆಯ ಪೂರ್ವದಲ್ಲಿ ಚಾರ್ವಾಕ ತನ್ನ ತಂಡ ಸಮೀಕ್ಷೆ ಮಾಡಿತ್ತು ಮತ್ತು ನಿಮ್ಮ ಚುನಾವಣಾ ಪ್ರಚಾರ ಭಾಷಣಗಳ ವಿಡಿಯೋಗಳನ್ನು ಕೂಡ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿತ್ತು. ಆಗ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ ಕೇವಲ ಒಂದು ಗಂಟೆಯಲ್ಲಿ ವೀಕ್ಷಕರ ಸಂಖ್ಯೆ 500ರಿಂದ 1000ದವರೆಗೆ ಹೋಗ್ತಿತ್ತು ತಮ್ಮ ಕಾರ್ಯಕ್ರಮದ ವೀಕ್ಷಕರ ಸಂಖ್ಯೆ. ಈಗ ನೀವು ಶಾಸಕರಾದ ಮೇಲೆ ತಾವು ನಡೆಸುತ್ತಿರುವ ಸಾರ್ವಜನಿಕ ಕಾರ್ಯಕ್ರಮಗಳು, ಇತರೆ ಕಾರ್ಯಕ್ರಮಗಳು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆದರೆ ಅದು 24 ಗಂಟೆ ಆದರೂ 100ನ್ನು ಮೀರುತ್ತಿಲ್ಲ. ಇದರ ಅರ್ಥ ಸೂಕ್ಷ್ಮವಾಗಿ ತಾವು ಗಮನಿಸಬೇಕು. ಎಲ್ಲೋ ಒಂದು ಕಡೆ ತಮ್ಮ ಆಡಳಿತದಲ್ಲಿ ಏನೋ ಲೋಪವನ್ನು ಮತದಾರರು ಕಂಡಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ತೀರಾ ಏನು ಆಡಳಿತ ಹಳಿ ತಪ್ಪದೇ ಇರುವ ಹೊತ್ತಿನಲ್ಲಿ ಸರಿ ಮಾಡಿಕೊಳ್ಳುವ ಒಂದು ಅವಕಾಶ ತಮಗೆ ಇರುವುದರಿಂದ ಚಾರ್ವಾಕ ಈ ಹಂತದಲ್ಲೇ ತಮ್ಮನ್ನು ನೆನಪಿಸಲಿಕ್ಕೆ, ಎಚ್ಚರಿಸಲಿಕ್ಕೆ ಬಯಸುತ್ತೆ. ಈಗಾಗಲೇ ಒಂದು ವರ್ಷ ಅಧಿಕಾರದ ಅವಧಿ ಮುಗಿದಿದೆ. ಸಾಕಷ್ಟು ಕೆಲಸಗಳು ಇನ್ನು ಮುಂದಿನ 4 ವರ್ಷಗಳಲ್ಲಿ ಸಾಗರಕ್ಕೆ ಆಗಬೇಕಾಗಿದೆ. ಇದನ್ನು ತಾವು ಗಂಭೀರವಾಗಿ ಪರಿಗಣಿಸ್ತೀರಿ ಅಂತ ನಾನು ಭಾವಿಸಿದ್ದೇನೆ. ನಮಸ್ತೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಶಬರಿ ಸಾಗರ್.